ಎಸ್ಆರ್ ವಿಶ್ವನಾಥ್ ಅವರಿಂದ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ಮತ್ತು ಉದ್ಘಾಟನಾ ಸಮಾರಂಭ. ಬೆಂಗಳೂರು ಉತ್ತರ ತಾಲೂಕು ಹೊಸಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮತ್ತು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಉದ್ಘಾಟನೆಗೆ ಆಗಮಿಸಿದ ಶಾಸಕರನ್ನ ಹೊಸಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ರಮೇಶ್ ಅವರ ನೇತೃತ್ವದಲ್ಲಿ ಗ್ರಾಮಸ್ಥರು ಪೂರ್ಣ ಕುಂಭ ಮತ್ತು ಡೊಳ್ಳು ವಾದ್ಯಗಳ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಶಾಸಕರು ಹೊನ್ನಸಂದ್ರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಸ್ತ್ರೀ ಶಕ್ತಿ ಭವನ ಹಾಗೂ ಬೆತ್ತನಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಭವನವನ್ನ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹೊಸಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ರಮೇಶ್, ಗ್ರಾಮಾಂತರ ಮಂಡಳ ಅಧ್ಯಕ್ಷ ಹನುಮಯ್ಯ ಮತ್ತು ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Hanumantha Raju, NKS TV4 news, Bengaluru.
Stree Shakti Bhavan, 2 Stree Shakti Bhavan, ಒಂದು ಅಂಬೇಡ್ಕರ್ ಭವನ ಮತ್ತು ಓವರ್ ಹೆಡ್ ಟ್ಯಾಂಕ್ ಮತ್ತು ಐಮಾಸ್ ಲೈಟ್ಗೆ ಗುದ್ಲಿ ಪೂಜೆ. ಇಷ್ಟನ್ನು ಇವತ್ತು ಕೇವಲ ಹುಸ್ಕೂರು ಪಂಚಾಯಿತಿಯಲ್ಲಿ ನಮ್ಮ ಈ ಭಾಗದ ನಮ್ಮ ಮುಖಂಡರು ಮತ್ತು ಕ್ರಿಯಾಶೀಲ ಅಧ್ಯಕ್ಷರಾದಂಥ ರಮೇಶ್ ಅವರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರು ಸೇರಿ ತುಂಬ ಚೆನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಅತ್ಯಂತ ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ಮಾಡ್ತಾ ಇದ್ದಾರೆ. ಬಹುಶಃ ನನ್ನ ಕ್ಷೇತ್ರದಲ್ಲಿ ಈ ಥರದ ಗ್ರಾಮ ಪಂಚಾಯಿತಿ ಕಟ್ಟಡ ಬೇರೆ ಎಲ್ಲೂ ಇಲ್ಲ, ಬೇರೆ ಬೇರೆ ಕಟ್ಟಿದ್ದಾರೆ. ಆದರೆ ಇಷ್ಟು ಚೆನ್ನಾಗಿ ಎಲ್ಲ ಸೌಲಭ್ಯಗಳು ಒಂದೇ ಕಡೆ ಇರೋ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ಅಪರೂಪ. ಈ ಥರದವರು ಹೆಚ್ಚು ಹೆಚ್ಚು ರಾಜಕಾರಣದಲ್ಲಿ ಬರಬೇಕು ಮತ್ತು ಜನಪ್ರತಿನಿಧಿಗಳಾಗಬೇಕು, ಜನಗಳ ಸೇವೆಯನ್ನು ಮಾಡಬೇಕು. ನನಗೂ ಖುಷಿ ಆಗ್ತದೆ ಈ ಪಂಚಾಯತಿಯಲ್ಲಿ ನೋಡಿದ ಮೇಲೆ. ಒಂದಷ್ಟು ಅನುದಾನವನ್ನು ಈ ಸರ್ಕಾರ ಕೊಟ್ಟಾದ ಮೇಲೆ ಈ ಗ್ರಾಮ ಪಂಚಾಯತಿಗೂ ಕೂಡ ಮತ್ತೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೀನಿ. ಈಗ ಭಾಳ ಪ್ರಮುಖವಾಗಿ ಬೇಸಿಗೆ ಇರೋದ್ರಿಂದ 3 ತಿಂಗಳು ಭಯಂಕರ ಬಿಸಿಲಿರ್ತದೆ ಅಂತೇಳಿ ಈಗಾಗಲೇ ಇಲಾಖೆ ಕೂಡ ಹೇಳಿದೆ. ಕುಡಿಯೋ ನೀರಿಗೆ ಸಮಸ್ಯೆ ಆಗ್ತದೆ. ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯೋ ನೀರಿನ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡಬೇಕು. ಇವತ್ತು JJM Jal Jeevan Mission Narendra Modi ಅವರದ್ದು ಪ್ರತಿ ಹಳ್ಳಿಯಲ್ಲೂ ಕೂಡ ಹೊಸ ಪೈಪ್ಲೈನು, ಓವರ್ ಹೆಡ್ ಟ್ಯಾಂಕು, ಬೋರ್ವೆಲ್ಗಳನ್ನು ಕೊಟ್ಟಿದ್ದೀವಿ. ಆ ಯಾವ್ಯಾವ ಊರಲ್ಲಿ ಕಂಪ್ಲೀಟ್ ಆಗಿದೆಯೋ ಅದೆಲ್ಲ ನೀರು ಪ್ರತಿ ಮನೆಗೂ ಒಂದೇ ಈಕ್ವಲ್ ಆಗಿ ಹೋಗ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಆದಷ್ಟು ಬೇಗ ಈ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದೀವಿ ಅಂತೇಳಿ ಯಾವುದೇ ಅಭಿವೃದ್ಧಿಗೆ ದುಡ್ಡು ಕೊಡ್ತಾ ಇಲ್ಲ. ಅದರಲ್ಲಿ ಗ್ಯಾರಂಟಿ ಜೊತೆಯಲ್ಲಿ ಅಭಿವೃದ್ಧಿಗೂ ದುಡ್ಡು ಕೊಡಬೇಕು, ಆವಾಗಲೇ ಇದಾಗುವಂಥದ್ದು. ಸುಖ ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂಡಿಸಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ MLA ಕರ್ಕೊಂಡೋಗಿ ಒಂದು ಕೇಂದ್ರ ಸರ್ಕಾರದ ಮೇಲೆ ಒಂದು ಸಿದ್ದರಾಮಣ್ಣವರು ಮಾಡಿರ್ತಕ್ಕಂಥದ್ದು. ಇವೆಲ್ಲ ಕೂಡ ಲೋಕಸಭಾ ಚುನಾವಣೆ ಗಿಮಿಕ್ಗಳು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಜನ ಯಾವುದು ಕೇಳೋದೇ ಇಲ್ಲ. ನೀನು ಅಧಿಕಾರಕ್ಕೆ ಬಂದಿದ್ದೀಯಲ್ಲಿ ನೀನು ನಮ್ಮ ಕೆಲಸ ಕೊಡಬೇಕು. ಇವತ್ತು ನಾನು